ಸರ್ ಒಂದೇ ಒಂದು ನಿಮಿಷ. ಅಯ್ಯೋ ಹೊಟ್ಟೋಯ್ತಲ್ಲ.
ಪ್ರವಾಸಿಗರು ಬಂದವರು ಸುಮ್ಮನೆ ಇರಲ್ಲ, ಸ್ವಲ್ಪ ಕಿರ್ಚಾಡೋದು, ಮಾತಾಡೋದು.
ಹಾ ಹಾ
ಈಗ ದಸರಾದಲ್ಲಿ ಯಾರೋ ಭೀಮಾ ಅಂದ ತಕ್ಷಣ ಆನೆ ಒಂದ್ಸಲಿ ಈ ಕಡೆ ಎತ್ತು ಸೊಂಡ್ಲಾಡಿಸ್ತವಾಗ ಅದೇ ಥರ ಕಾಪಿ ಮಾಡೋಕ್ಕೆ ಅಂತೆಲ್ಲ ನೋಡೋಕೆ ಹೋದಾಗ ಸ್ವಲ್ಪ ಅದಕ್ಕೆ ಡಿಸ್ಟರ್ಬ್ ಆಗಿ.
ಹೌದು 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 ಹಾ ಹಾ ಜಿಂಕೆ ಅಲ್ಲ ನರಿ ಅನ್ನೋದು
ಜಿಂಕೆ ಜಿಂಕೆನೇ ಸರ್ ಅದು. ಆ ಕೊಂಬೆ ಅಲ್ಲಿ ನೋಡಿ, ಹುಲಿ ಹೆಜ್ಜೆ ಬರುತ್ತೆ ನೋಡಿ.
ಎಲ್ಲಿ? ಹಾ ಎಸ್, ನೀವೆಲ್ಲ ನೋಡ್ಬೋದು ಇಲ್ಲಿ ಹುಲಿಯ ಹೆಜ್ಜೆ ಗುರುತಿದೆ. ನಿಮಗೆ ಒರಿಜಿನಲ್ ಆಗಿ ಒಂದು ನ್ಯಾಚುರಲ್ ಹ್ಯಾಬಿಟ್ಯಾಟ್ ಅಲ್ಲಿ ಇರುವಂತ ಒಂದು ಪಾಂಡ್ ಸಿಗ್ಬೇಕು ಅಂದ್ರೆ ತುಂಬಾ ಅದೃಷ್ಟ ಮಾಡಬೇಕು. ಅದನ್ನೆಲ್ಲ ನಾವೆಲ್ಲೂ ಹುಟ್ಟಾಕಕ್ಕಾಗಲ್ಲ, ರೀಕ್ರಿಯೇಟ್ ಮಾಡೋಕ್ಕೆಲ್ಲ ಸಾಧ್ಯನೇ ಇಲ್ಲ. ಆಮೇಲೆ ಸ್ಕಾರ್ ಫೇಸು ಅದೆಲ್ಲ ಎಲ್ಲಿ?
ಇಲ್ಲಿ ಕಾಡ್ ನಾಯಿ ಬರುತ್ತೆ ಸರ್. ಸರ್ ಅವೆಲ್ಲ ಇವಾಗಿಲ್ಲ, ಅವೆಲ್ಲ ಇವಾಗ ಕಾಣ್ತಿಲ್ಲ ಸರ್.
ಯಾಕೆ
ಸ್ಪಾಟಿಂಗ್ಸ್ಗಳಿಲ್ಲ, ಎಲ್ಲಿ ಅಂತ ಗೊತ್ತಾಗ್ತಿಲ್ಲ, ಎಲ್ಲಿದೆ ಗೊತ್ತಾಗ್ತಿಲ್ಲ
ಇಲ್ವಾ ಸರ್? ನನ್ಗೆ ಕಾಣಿಸ್ತಿದೆ, ಅದ್ರ ಬಗ್ಗೆ ನನಗೆ ಗೊತ್ತಾಗ್ತಿಲ್ಲ.
ಸರ್. ಅದು ಗೋಪಾಲ್ ದೇವರ ಗುಡಿ ಅಂತ ಸರ್, ಏನ್ಷಿಯಂಟ್ ಟೆಂಪಲ್ ಸರ್.
ಇದಾ ಇದು?
ಹಾಂ ಸರ್, ಹೌದು
ಅಮಿತ್ ಸರ್, ಕಾಡ್ ಯಾವ ಥರ ನಿಮ್ ಜೊತೆ ಮಾತಾಡಿದ್ಯಾ?
ಸರ್. ಕಾಡಾಗಿರ್ಬೋದು, ಕಾಡು ಪ್ರಾಣಿಗಳಾಗಿರ್ಬೋದು ಸರ್.
ಹಾ
ನಾವು ಅದ್ರ ಜೊತೆ ಒಂದು ಒಡನಾಟ, ಒಂದು ಒಂದು ಒಲವು ಇಟ್ಕೊಂಡಾಗ ಸರ್, ಅದು ಮಾತಾಡೋದು ಯಾವುದೇ ರೀತಿ ರೀತಿ ವಿಭಿನ್ನವಾಗಿರ್ಬೋದು ಸರ್.
ಹಾ ಹೌದು, ಕೂತ್ಮೇಲೆ ಅದು ಅಲರ್ಟ್ ಆಗಿ ಓಡೋಗಿದ್ದಲ್ಲ.
ಓಡಾಗಿದ್ದು ಫಸ್ಟು ಜಿಂಕೆ ಓಡ್ತು, ಅದಾದ್ಮೇಲೆ ಎಷ್ಟು ಟೈಮ್ ಅದಲ್ಲೇ ಕೂತಿದ್ದಾರೆ ಸರ್.
ಹಾ
ಕೂತಿದಾಗ ಒಂದು ನೂರು ಮೀಟ್ರ್ ಇನ್ನೂರು ಮೀಟ್ರ್ ಒಳಗಡೆಯಿಂದ
ಹಾ
ಅನ್ನೋ ಥರ ಸೌಂಡ್ ಬರುತ್ತೆ. ಆನೆಗಳು ಈಗ ಆನೆಗಳು ಬಂದು ಇರೋ ಆನೆಗಳಿರೋ ಜಾಗಗಳಲ್ಲಿ ಹುಲಿ ಇರಲ್ಲ ಸರ್. ಅದು ಯಾವುದೇ ಪ್ರದೇಶ ಆಗಿರ್ಬೋದು, ಗ್ರೌಂಡ್ ಆಗಿರ್ಬೋದು.
ಹಾ ಹಾ
ಈಗ ಆನೆ ನಡ್ಕೊ ಬರ್ತಾರೆ, ಹುಲಿ ಅಲ್ಲಿ ಅಲ್ಲಿ ಇರಲ್ಲ, ಓಡ್ಬಿಡುತ್ತೆ ಆ ಜಾಗದಿಂದ, ಆನೆ ಓಡಿಸ್ಬಿಡುತ್ತೆ ಒಂದು ಮಾತ್ರ ನಮ್ಗೆ ಅನ್ಸುತ್ತೆ.
ಹೌದಾ?
ಯಾಕಂದರೆ ಯಾರು ಕೂಡ ಹಂಟಿಂಗ್ನ ನೋಡೋಕ್ಕಾಗಲ್ಲ ಸರ್, ಕಾಣಕ್ಕೆ ಸಿಗಲ್ಲ.
ಹೌದು ಹೌದು.
ಪ್ರಾಣಿಗಳು ಒಂದು ಪ್ರಾಣಿನ ಒಂದು ಪ್ರಾಣಿ ಬೇಟೆ ಆಡೋಂಥದ್ದಾಗಿರ್ಬೋದು, ಮತ್ತು ಮೇಟಿಂಗ್ ಮಾಡೋಂಥದ್ದಾಗಿರ್ಬೋದು,
ಹಾ ಹಾ ಹಾ
ಹುಲಿ ಹುಲಿಗಳು ಮೀಟಿಂಗ್ ಮಾಡೋ ಟೈಮ್ ಆಗಿರ್ಬೋದು, ಅವೆಲ್ಲ ವಿಶಿಷ್ಟವಾದಂಥ ಅನುಭವಗಳು ಸರ್ ರೋಡಲ್ಲಿ.
ಹೌದು. ಹಾ.
ಅವೆಲ್ಲ ಎಲ್ಲರೂ ಕೂಡ ಎಲ್ಲರಿಗೂ ನೋಡೋಕ್ಕಾಗಲ್ಲ ಸರ್.
ಹಾ.